ಹೇಳ್ಕೊಳ್ರಿ.
ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದೌದು, ವಿಡಿಯೋ ಮಾಡ್ತಾ ಇದ್ದೀನಿ. ಕಮಲದ ಹೂ ಕಿತ್ಕೊಂಬಂದಿರೋ ಖುಷಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಕಮಲದ ಹೂ ಕಿತ್ಕೊಂಬಂದಿದ್ದಾರೆ.
ಇದು ಯಾವಾಗ ತಿಂತಿದ್ವಿ ನಾವು.
ಕಷ್ಟಪಟ್ಟು ಕೆಳಗಿಳಿದು ಕಿತ್ಕೊ.
ಕಷ್ಟಪಟ್ಟು ಕೆಳಗಿಳಿದು ಕೆರೆ ಒಳಗೆ ಕೆಸರೆಲ್ಲ ಮಾಡಿಕೊಂಡು ಹುಡುಗರು ಕಮಲದ ಹೂವನ್ನ ಕಿತ್ಕೊಂಬಂದಿದ್ದಾರೆ. ದೊಡ್ಡವರೆಲ್ಲ ಅದನ್ನ ಹಿಡ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ. ಇಲ್ಲ ಐತ್ ಬಾ.
ಬೇಕಾ?
ಅಲ್ಲಿ ಚೆನ್ನಾಗಿರೋದ್ ಕಿತ್ತಿಸ್ಕೊಂತೀನಿ ನನ್ ಕೊಡೆ ಅಮ್ಮ.
ಮಗ್ಗಂತ ಕಿತ್ತಿಸ್ಕೊಳ್ರಿ.
ಏ ಓಡಾಡ್ ಹೋಗ್ಬೇಡ್ರಿ, ಗಾಡಿ ಬರ್ತಾವ ನೋಡ್ಕೊಂಡು ಹೋಗ್ರಿ.
ಗೊತ್ತು ಕಣೋ, ಹಾವಿರುತ್ತೆ ಹುಷಾರು,
ಏಯ್, ನಿನಗಂತೂ ಮಾಡಕ್ ಧೈರ್ಯ ಇಲ್ಲ, ಮಾಡೋರಿಗೆ.
ಹಾವಿರುತ್ತೆ ಹುಷಾರು.
ಅಲ್ಲೋಡಪ್ಪಾಜಿ ಹೆಂಗ್ ನೋಡುತ್ತೀನಿ ಅದು ನನಗೆ.
ವಿಡಿಯೋ ಬ್ಲಾಗ್ ನಾನು ಹುಷಾರು.
ಈ ಕಡೆ ನೋಡ, ಈ ಕಡೆ ನೋಡ, ಹಂಗೆ ಹೋಗಪ್ಪ. ನೀ ಅವ್ನಿಗೆ ಹಿಡ್ಕೊಳ,
ಅಲ್ಲಿ ಎಷ್ಟಿದೆ ನೋಡು.
ಜಿಗಣೆ ಇರ್ತವೆ.
ಏ ಅಲ್ಲಿ ನೋಡು ಅಲ್ಲಿ.
ಹ್ಞೂ, ಅಲ್ಲಿಗೆ ಹೋಗಿ ಕಳ್ಸು ಅಲ್ಲಿಗೆ.
ಏ ಇದು ನನಗೆ.
ಕವರ್ ಎಲ್ಲ ಇಟ್ಕೊಳ್ರಿ, ಇಲ್ಲ ರೆಕ್ಕೆ ಪುಕ್ಕ ಹಾರ್ಕೊಂಡು ಹೋಗ್ತದ್ರದು.
ಏ ಇಲ್ಲ, ನಾನು ಹೇಳ್ದೆ ನಂಗೆ. ಏ ಇಲ್ಲ, ನಂಗೆ. ಏ ಇಲ್ಲ.
ಅಲ್ಲ, ಅದ್ ನೋಡ, ನೀರಲ್ಲೇ ನಡ್ಕೊಂಡ್ ಬರ್ತೈತೆ.
ಏ ಎಲ್ಲ ರೆಕಾರ್ಡಿಂಗ್ ಆಗ್ತಾ ಇದೆ, ತೋರಿಸ್ರ ಈ ಕಡೆ.
ಯಾರ್ದು? ಅಲ್ಲೇ ಇದ್ರ ಹತ್ರ ಐತ್ ನೋಡು.
ಓಯ್ ನನಗೆ.
ಯಾರ್ದು ಹೇಳು?